ಆದ್ರೆ ಯಾವ ಆಫೀಸಲ್ಲೂ ವರ್ಕ್ ಆಗೋದಿಲ್ಲ. AC office ಆಗಲ್ಲ, ಸಬ್ ರಿಜಿಸ್ಟರ್ ಆಫೀಸ್ ಆಗಲ್ಲ, ಯಾರು ಆಗೋದಿಲ್ಲ.
3 ಡೇಸಿಂದ 3 ಡೇಸಿಂದ ಕರೆಂಟ್ ಇದೆಯಾ?
ಹೇಳ್ತಾ ಇದೀನಿ, ಅದನ್ನೇ ಅರ್ಥ ಆಗೋದಿಲ್ಲ.
ಅವ್ರೇನ್ ಹೇಳ್ತಾ ಇದಾರೆ ಅಂದ್ರೆ, ಒಂದು ನೋಟಿಸ್ ಹಾಕ್ಲಿಲ್ಲ ಎಲ್ಲೂ ಸಾರ್ವಜನಿಕರಿಗೆ.
ಹೌದು, ರಿಪೇರಿ ಮಾಡ್ತಾ ಇದಾರೆ, ಎಷ್ಟೊತ್ತಾಗುತ್ತೆ ಅಂತ ಹೆಂಗ್
ಮತ್ತೆ ಇದು ಅಲ್ಲ, ಅದನ್ನ ಒಂದು ನೋಟಿಸ್ ಕೊಡ್ಬೋದಿತ್ತು, ಪತ್ರಿಕಾ ಪ್ರಕಟಣೆ ಕೊಡ್ಬೋದಿತ್ತು.
ಹೆಂಗ್ ಗೊತ್ತಾಗುತ್ತೆ?
ಹೊರಗಡೆಯಿಂದ ಎಲ್ಲ ಬರ್ತಾ ಇರ್ತಾರೆ.
ಈಗ ಒನ್ ಡೇ ಮೇಂಟೆನೆನ್ಸ್ ಇಂದು
ದುರಸ್ತಿ ಆಗಕ್ಕೆ ಎಷ್ಟು ದಿವಸ ಆಗ್ತದೋ ಗೊತ್ತಾಗ್ತಾ ಇಲ್ಲ. ಕಳೆದ 3 ದಿವಸದ ಹಿಂದೆ ಏನೋ ಒಂದ್ ದಿವಸ ಬೆಸ್ಕಾಂ ಏನೋ ದುರಸ್ತಿಗೆ ಅಂತ ಹೇಳಿ ಕೊಟ್ಟಿತ್ತು. ಇವ್ರು ಮುಂಜಾಗ್ರತೆ ಕ್ರಮ ತಗೊಬೇಕಿತ್ತು. ಯಾಕಂದ್ರೆ ಒಂದ್ ದಿವಸ ಎಲ್ಲ ಕರೆಂಟ್ ಇರಲ್ಲ ಅಂತ ಅಂದಾಗ ಇಲ್ಲಿ ಏನು ಜಿಲ್ಲಾಧಿಕಾರಿ, ಏನು ಉಪವಿಭಾಗಾಧಿಕಾರಿಗಳಿದ್ದಾರೆ, ದಂಡಾಧಿಕಾರಿಗಳಿದ್ದಾರೆ, ಇವರೆಲ್ಲರೂ ಇದ್ರ ಕಡೆ ಗಮನ ಹರಿಸ್ಬೇಕಿತ್ತು. ಯಾಕಂದ್ರೆ ಒಂದ್ ದಿವಸ ಪೂರ್ತಿ ಕರೆಂಟ್ ಇಲ್ಲ ಅಂದ್ರೆ ಅದ್ರ ಎಫೆಕ್ಟ್ ಮಾರನೇ ದಿವಸ ಆಗುತ್ತೆ. UPSಗಳೆಲ್ಲ ಸತ್ತೋಗಿರ್ತವೆ, ಬ್ಯಾಟ್ರಿಗಳು ಸತ್ತೋಗಿರ್ತವೆ. ಆದ್ರೆ ಅದನ್ನು ಮಾರನೇ ದಿವಸದಿಂದ ರಿಪೇರಿ ಮಾಡಕ್ ಹೋಗಿ ಅದು ಮತ್ತೆ ಅದೇನೋ ವೈರಿಂಗ್ ಎಲ್ಲ ಸುಟ್ಟೋಗಿ 3 ದಿವಸ ಆಗಿದೆ ಇವತ್ತಿಗೆ. ಒಟ್ಟಾರೆ ಜನಗಳಿಗೆ ಸೇವೆ ಇಲ್ಲ, ಸಂಪೂರ್ಣ ಆಡಳಿತ ಯಂತ್ರ ಕುಸಿದು ಬಿದ್ದಿದೆ ಇಲ್ಲಿ. ಯಾಕಂದ್ರೆ ಇದ್ರ ಬಗ್ಗೆ ಯಾರು ಗಮನ ಹರಿಸೋರೇ ಇಲ್ಲ. ಇಲ್ಲಿ ನೋಡಿದ್ರೆ ಏನು ಉಪವಿಭಾಗಾಧಿಕಾರಿಗಳು ಕೇಳಿದ್ರೆ ಅವ್ರು ಪತ್ತೆ ಕೇಳೋಣ ಅಂದ್ರೆ ಅವರು ಕೈಗೆ ಸಿಗ್ತಾ ಇಲ್ಲ. ತಾಲೂಕು.
ರಿಪೇರಿ ಆಗ್ತದೆ. ನಾನು.
ಮಂಗಳವಾರ 26ನೇ ತಾರೀಕು ಕಲಬುರಗಿ ಜಿಲ್ಲೆ, ಬುಧವಾರ 27ನೇ ತಾರೀಕು ಯಾದಗಿರಿ ಮತ್ತು ರಾಯಚೂರು ಜಿಲ್ಲೆ. ಈ ಸಮಸ್ಯೆ ಭಾಳ ಎದ್ದು ಕಾಣ್ತಾ ಇರೋದು ಆ ಭಾಗದಲ್ಲಿ ಇರೋದ್ರಿಂದ ಅಲ್ಲಿಂದನೇ ಪ್ರಾರಂಭ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಶನಿವಾರ 30ನೇ ತಾರೀಕು ಬಿಜಾಪುರ ಬಾಗಲಕೋಟೆ ಜಿಲ್ಲೆ, ರವಿವಾರ ಡಿಸೆಂಬರ್ 1ರಂದು ಬೆಳಗಾಂ ಜಿಲ್ಲೆ. ಬೆಳಗಾಂನಲ್ಲಿ ಆ ಭಾಗದ ಪ್ರವಾಸದ ಮೊದಲೇ ಹಂತದ ಪ್ರವಾಸದ ವಿಷಯಗಳನ್ನು ತಗೊಂಡು ಚರ್ಚೆ ಮಾಡಿ.
ಕರ್ನಾಟಕದಲ್ಲಿ ಜನಜಾಗೃತಿ ಮಾಡೋದು ಅವಶ್ಯಕತೆ ಇದೆ. ಅದಕ್ಕೆ ನಾವೆಲ್ಲರೂ ಕೂಡಿ ನಿರ್ಣಯ ಮಾಡಿದ್ದೀವಿ. ಇದನ್ನು ನಾವು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಎಲ್ಲ ಇಡೀ ರಾಜ್ಯದ ಪ್ರತಿಯೊಂದು ಒಂದೊಂದು ದಿವಸ ಹೋಗಿ ಎಲ್ಲೆಲ್ಲಿ ಯಾವ ರೀತಿ ಯಾವ ತಾಲೂಕಿನಲ್ಲಿ ಆಗಿದೆ ಅಲ್ಲಿ ಹೋಗಿ ಅವ್ರ ಜೊತೆ ಚರ್ಚೆ ಮಾಡಿ ಮುಂದೆ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿಗೆ ಒಂದು ಪೂರ್ಣವಾದಂಥ ವರದಿಯನ್ನು ಕೊಡ್ತೀವಿ ಅಂತ ಹೇಳಿದ್ದೀವಿ. ನಮ್ಮ ಅಧ್ಯಕ್ಷರೇನಿದ್ದಾರೆ ಜಗದಂಬಿಕಾ ಪಾಲ್ ಅವರು, ನೀವೆಲ್ಲನೂ ವರದಿ ರೆಡಿ ಮಾಡಿರಿ, ಭಾಳ ಒಂದು ಮಾದರಿಯಾಗಿ ಬಿಜಾಪುರ್ನಲ್ಲಿ ಮಾಡಿದಿರಿ. ಈ ರೀತಿ ಜನಜಾಗೃತಿ ಮಾಡುವ ಅವಶ್ಯಕತೆ ಈ ಹೋರಾಟವನ್ನು ನಾವು ಈಗಾಗಲೇ ಅರಣ್ಯ ವಿಭಾಗಗಳನ್ನು 25ನೇ ತಾರೀಕಿನ ಪ್ರಾರಂಭ ಮಾಡ್ತೇವೆ. ಇನ್ನೊಂದು ಅವರ ಅಂಶ ಅಂದರೆ ಟ್ರಿಬ್ಯುನಲ್ ಏನಿದೆ ಅದನ್ನು ರದ್ದಾಗುತ್ತೆ. ಯಾವುದೇ ವಕ್ಫ್ಗೆ ಸಂಬಂಧಪಟ್ಟಂಥ ಏನೇ ಕಾನೂನು ಹೋರಾಟ ಇದ್ದರೆ ನಮ್ಮ ನ್ಯಾಯಾಲಯಗಳಲ್ಲೇ ಅದು ಇತ್ಯರ್ಥ ಆಗುತ್ತೆ. ಟ್ರಿಬ್ಯುನಲ್ ಅನ್ನುವಂಥದ್ದು ಒಂದು ದೊಡ್ಡ ಶಾಪ ಆಗಿಬಿಟ್ಟಿದೆ. ಯಾಕಂದರೆ ಅಲ್ಲಿ ಟ್ರಿಬ್ಯುನಲ್ ಇರೋರು ಎಲ್ಲ ಒಂದೇ ಕೋಮಿನವ್ರು. ಅಲ್ಲಿ ಏನೋ ಒಬ್ಬ ರೈತ ಕೈ ಕಟ್ಕೊಂಡು ನಿಂದಿರ್ಬೇಕು, ಅಪರಾಧಿ ಹಂಗೆ ರೈತನೇ ಪ್ರೂವ್ ಮಾಡಬೇಕಿದ್ದು ನನ್ನ ಜಮೀನು, ನನ್ನ ಮುತ್ತಾತನ ಜಮೀನು.
ಅಧಿವೇಶನ ಯಾವತ್ತು ಪ್ರಾರಂಭ ಆಗ್ತದೆ ಅಲ್ಲೂ ಕೂಡ ಒಂದು ಬೃಹತ್ ಪ್ರತಿಭಟನೆ, ಒಂದು ಸುಮಾರು ಒಂದು 40-50 ಸಾವಿರ ಜನ ರೈತರನ್ನು ಸೇರಿಸಿ ಬೆಳಗಾವಿನಲ್ಲೂ ಕೂಡ ಪ್ರತಿಭಟನೆ ಮಾಡ್ತೇವೆ. ಯಾವತ್ತು ಅಧಿವೇಶನ ದಿನಾಂಕ ನಿಶ್ಚಯ ಆಗುತ್ತೋ ಅಲ್ಲೂ ಕೂಡ ಬೃಹತ್ ಪ್ರತಿಭಟನೆಯನ್ನು ಮಾಡ್ತೇವೆ. ಒಟ್ಟಾರೆಯಾಗಿ ಈಗಾಗಲೇ ನಾವು ಪಕ್ಷ ನಿರ್ಧಾರ ಮಾಡಿದ್ದೇವೆ, ನಿಶ್ಚಯ ಮಾಡಿದ್ದೇವೆ, ಎರಡು ಹಂತದ ಹೋರಾಟವನ್ನು ಮಾಡಬೇಕು ಅಂತೇಳಿ ಈಗಾಗಲೇ ನಿಶ್ಚಯ ಆಗಿದೆ. ಅದರ ಪ್ರಕಾರ 3 ತಂಡಗಳ ರಚನೆಯೂ ಕೂಡ ಆಗಿದೆ. ಬಹುಶಃ ಇವತ್ತು ಅಥವಾ ನಾಳೆ ನಮ್ಮ ಪಕ್ಷದ ಮುಖಂಡರ ಬಗ್ಗೆ ಪತ್ರಿಕಾಗೋಷ್ಠಿಯನ್ನು ಕೂಡ ನಡೆಸ್ತಾರೆ, ಎಲ್ಲವೂ ಕೂಡ ತಿಳಿಸ್ತಾ ಇರ್ತಾರೆ.